ಕೊಡ್ತೀನಿ, ಆಮೇಲೆ ಮಾತಾಡ, ಸ್ನೇಹಿತರು ಮಾತಾಡಿದ್ಮೇಲೆ ಮಾತಾಡ್ತೀನಿ.
ಬರ್ತೀನಿ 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 ಬರ್ತೀನಿ. ಸವಿತಾ ಸಮಾಜ ಹೋರಾಟ ಸಮಿತಿ ಅಧ್ಯಕ್ಷರಾಗಿರೋ ಮುತ್ತುರಾಜ್ ಅವರು ಬ್ಯುಸಿ ಇದ್ದಾರೆ, ನಾನು ಕಟಿಂಗ್ ಮಾಡೋರು ಬ್ಯುಸಿ ಇದ್ದಾರೆ ಅಂತ ಹೇಳ್ತಿದ್ದಾರೆ ಮಧು ಬಂಗಾರಪ್ಪನವರು. ಅಷ್ಟು ಬ್ಯುಸಿ ಇದ್ದಾರೆ ಸರ್ ಕರ್ನಾಟಕದಲ್ಲಿ ಎಲ್ಲಾ ಕಟಿಂಗ್ ಶಾಪ್ಗಳು?
ನೋಡಿ, ಏನು ಸವಿತಾ ಸಮಾಜದವರ ದುರಂತ ಏನು ಅಂದರೆ, ಈ ಹೇರ್ ಕಟ್ ಮಾಡ್ತಕ್ಕಂಥವ್ರು, ಕ್ಷೌರ ಮಾಡ್ತಕ್ಕಂಥವ್ರು, ಕ್ಷೌರಿಕರಿದಾರಲ್ಲ, ಪ್ರತಿಯೊಂದು ಜಾತಿಗೂ ಜನಾಂಗಕ್ಕೂ ಎಲ್ಲ ಧರ್ಮಕ್ಕೂ ಎಲ್ಲ ವಯೋಮಾನದವ್ರಿಗೂ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥವ್ರು.
ಹ್ಮ್ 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 ಹ್ಮ್
ನಮ್ಮ ಸ್ನೇಹಿತರು ಹೇಳ್ದಂಗೆ ಹೇರ್ ಕಟ್ಟಿಂಗ್ ಮಾಡಲಿಲ್ಲ ಅಂದರೆ ನಾವು ಕರಡಿಗಳ ಥರ ಕಾಣ್ತೀವಿ, ನಾವು ಸುಂದರವಾಗಿರಬೇಕು ಅಂದರೆ ಕ್ಷೌರಿಕರ ಬೆಂಬಲ ಬೇಕು, ಕ್ಷೌರಿಕ ಮಾತ್ರ ನಮ್ಮ ಮುಖವನ್ನು ಸುಂದರವಾಗಿ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಅದು ಸತ್ಯ. ಅದು ಹೇಗೆ ಮನುಷ್ಯ ಹುಟ್ಟಿದಾಗಿನಿಂದ ಸಾಯುವ ತನಕ ಪ್ರತಿಯೊಬ್ಬರಿಗೂ ಪ್ರತಿ ತಿಂಗಳು ಅವನ ಸೇವೆ ನಾವು ಮಾಡ್ಕೊಂಬರೋಂಥವ್ರು.
ಕರೆಕ್ಟು.
ಎಂಥ ದುರಂತ ಇದು ಅಂದರೆ, ಎಲ್ಲ ಪ್ರತಿಯೊಂದಕ್ಕೂ ಉದಾಹರಣೆಯಾಗಿ ಇದು ನಮ್ಮ ಪದವನ್ನು, ಅಂದರೆ ಈ ಹಜಾಮ ಅಂತಕ್ಕಂಥ ಪದನ ಬೈಗಳನ್ನಾಗಿ ಮಾಡ್ಕೊಬಿಟ್ಟಿದ್ದಾರೆ.
ಹೌದು.
ತಾವು ಆವಾಗಲೇ ಹೇಳ್ತಾ ಇದ್ರು ನೀವು ಬೇರೆ ಯಾವುದೇ ರೀತಿ ಇದು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಯಾರು ಬಿ ಜೆ ಪಿಯವರು ಭಾಳಷ್ಟು ಜನ ಉಪಯೋಗಿಸಿದ್ರೆ ಈ ಪದವನ್ನು. ಅದು ಭಾಳ ನೋವಾಗುತ್ತೆ ನಮಗೆ.
ಹಾಂ ಹಾಂ
ಎಂಥ ನೋವಾಗುತ್ತೆ ಅಂದರೆ, ಈಗ ಏನಪ್ಪ ಪ್ರತಿಯೊಬ್ಬರಿಗೂ ನಾವು ಬೇಕು, ಆದರೆ ನಮ್ಮನ್ನು ಈ ರೀತಿಯ ಕೇವಲವಾಗಿ ಮಾತಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ಬಹಳ ನೋವಾಗುತ್ತೆ.
ಹ್ಮ್
ಅದಕ್ಕೆ ನಾನು ಭಾಳಷ್ಟು ಸಾರಿ ನಾನು ಶಿವರಾಮ್ ಕಾರಂತರು ಗೊತ್ತಲ್ಲ, ಜ್ಞಾನಪೀಠ ಪ್ರಶಸ್ತಿ ತೊಗೊಂಡಂಥದ್ದು, ಅವರಿಗೆ ನಾನು ಹೇಳಿದೆ, ನೋಡಿ ಗುರುಗಳೇ, ಈ ಹಜಾಮ ಹಜಾಮ ಅಂತ ಹೇಳ್ಬಿಟ್ಟು ನಮ್ಮ ಕ್ಷೌರಿಕರನ್ನು ಹೀಯಾಳಿಸ್ತಾರೆ, ಪದ ಬೈಗಳನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆ ಪದವನ್ನು. ಏನಾದರೂ ತಾವು ದಯವಿಟ್ಟು ಒಂದು ಸ್ವಲ್ಪ ಬರೀರಿ, ಈ ಪದವನ್ನು ಬಳಸೋದು ತಪ್ಪು ಅಂತ ಅಂತ ನಾನು ಕೇಳಿದಾಗ, ಇಲ್ಲಪ್ಪ ನಾನು ಒಂದು ನಾನು ಒಂದು ಸಾರಿ ಈಗ ಅಕ್ಕಸಾಲಿಗರ ಬಗ್ಗೆ ಚಿನ್ನ ಕೊಟ್ಟವನು ಕೆಟ್ಟ ಕೊಟ್ಟವನು ಕೆಟ್ಟ ಅಂತ ಬರೆದ್ಬಿಟ್ಟು ಅದು ಪಠ್ಯ ಪುಸ್ತಕ ಆಗಿ ಅದು ಬಹಳ ದೊಡ್ಡ ಗಲಾಟೆ ಆಗೋಯ್ತು. ಆ ಸಂದರ್ಭದಲ್ಲಿ ಪಿ ಜಿ ಆರ್ ಸಿಂಧೆ ಅವರು ಹೋಮ್ ಮಿನಿಸ್ಟರ್ ಆಗಿದ್ದರು.
ಹ್ಮ್ ಹ್ಮ್ ಹ್ಮ್
ಹದಿನೈದು ದಿನ ನಮ್ಮ ಮನೆ ಮುಂದೆ ಪೊಲೀಸ್ ಕಾವಲು ಹಾಕಿದ್ರು. ಹಾಗಾಗಿ ನಾನು ಬರೀಲಿಕ್ಕಾಗಲ್ಲ, ನೀನೇ ಬರೀ, ನೀನು ಆ ಜನಾಂಗದಲ್ಲಿ ಹುಟ್ಟಿದೀಯಾ, ನಿನಗೇನು ಅನಿಸುತ್ತೋ ಅದು ಬರೀ ಅಂತ ಹೇಳಿದ್ರು.
ಓಕೆ.
ಆ ಸಂದರ್ಭದಲ್ಲಿ ನಾನು ಈ ಹಜಾಮ ಅಂತಕ್ಕಂಥ ಪದ ಉಪಯೋಗಿಸೋರಿಗೆ ಒಂದು ಕವನ ನಾನು ಬರೆದೆ. ಕ್ಷೌರಿಕನಿಗೆ ನೀ ಹೇಳುವುದಾದರೆ ಹಜಾಮ, ಕ್ಷೌರಿಕನಿಗೆ ನೀ ಹೇಳುವುದಾದರೆ ಹಜಾಮ, ಮುಂಜಾನೆದು ನೀ ಮಾಡಿಕೊಳ್ಳುವುದಾದರೂ ಏನೋ ನಿಜಾಮ. ಕ್ಷೌರ ಪ್ರತಿಯೊಬ್ಬರು ಬೆಳಗ್ಗೆ ಎದ್ದು ಕ್ಷೌರ ಮಾಡ್ಕೊತಾರೆ.
ಹ್ಮ್ ಕ್ಷೌರ ಮಾಡ್ಕೋತಾರೆ.
ಮುಂಜಾನೆದ್ದು ನೀ ಮಾಡಿಕೊಂಡರೆ ಕ್ಷೌರ ನೀ ನಿಜಾಮ, ಅದೇ ಕ್ಷೌರ ನಾನು ನಿನಗೆ ಮಾಡಿದರೆ ನಾ ಹಜಾಮನೆ ಹೇಳೋ ನನ್ನ ಪೈಜಾಮ.
ಹ್ಮ್ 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 ಹ್ಮ್
ಹುಟ್ಟಿದಾಗ ನೀನು ಮಾಡಬೇಕು ಚೌಲ, ನೀ ಮೆಟ್ಟಿದಾಗ ನಾ ಮಾಡಬೇಕು ಶೌರ, ನೀ ವಿಧಿ ವಶವಾದಾಗ ನಿನ್ನ ನಾಲ್ಕು ಜನ ಹೊತ್ತಾಗ ನೀ ಹೆತ್ತವನ ನಿನ್ನ ಹೊತ್ತವರ ಕರ್ಮ ನಾವು ಹೊರಬೇಕು. ನಾವು ಹೊರಲಿಲ್ಲ ಎಂದರೆ ಕರ್ಮ ನಿನಗಿಲ್ಲ ಮುಕ್ತಿ ಜನ್ಮ. ನಿನ್ನ ಹುಟ್ಟಿನಿಂದ ಸಾವಿನ ತನಕ ನನ್ನ ನಿನ್ನ ಸಂಬಂಧ ಹಜರಾಮರ.
ಹ್ಮ್ ಹ್ಮ್
ವಿಶ್ವ
ನಾವು ಸವಿತಾ ಸಮಾಜದ ಮತ್ತು ಕುಂಬಾರರು,
Good sir.
ಹ್ಮ್ ಹ್ಮ್
ಮಡಿಕೆ ಮಾಡ್ತಕ್ಕಂಥ ಕುಂಬಾರರು, ತಾವು ಗಮನಿಸ್ಬೋದು, ಬೇರೆ ಬೇರೆ ಜಾತಿ ಏನೋ ನಮ್ಮ ಭಾಷಾವಾರು ಪ್ರಾಂತ್ಯಗಳಾದ ಮೇಲೆ ಅಥವಾ ರಾಜ್ಯಗಳ ವಿಂಗಡಣೆ ಆಗೋದಕ್ಕಿಂತ ಮುಂಚಿತವಾಗಿ ಏನು ಜಾತಿಗಳು ಜಾತಿ ಧರ್ಮಗಳೇನು ಸೃಷ್ಟಿಯಾದವು, ಆಗ್ಲಿಂದ ಈಗಲವರೆಗೂ ನೀವು ಯಾವತ್ತಾದರೂ ನೋಡ್ಕೊಂಬನ್ನಿ, ಸವಿತಾ ಸಮಾಜದವರು ಮತ್ತು ಕುಂಬಾರರು, ಮಡಕೆ ಮಾಡ್ತಕ್ಕಂಥ ಕುಂಬಾರರು ಎಲ್ಲೂ ಸಹ ಎಲ್ಲೂ ಧ್ವನಿ ಎತ್ತ ಮಕ್ಕನ್ನ ಕೇಳಿದ್ದೇ ನೋಡಿಲ್ಲ ನಮ್ಮ ಮುತ್ತುರಾಜನ ಬಿಟ್ಟರೆ.
ಹ್ಮ್
ಇಡೀ ಸವಿತಾ ಸಮಾಜದ ಪರವಾಗಿ ನಾನು ಅವತ್ತಿಂದ ಇವತ್ತು ನೋಡ್ತಾ ಇರ್ತಕ್ಕಂಥದ್ದು ಇವರೊಬ್ಬರನ್ನೇ.
ಓಕೆ
ವರ್ಷಕ್ಕೊಂದು ಸತಿ ಭಾಳಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಿ ಸವಿತಾ ಸಮಾಜದಲ್ಲಿ ನಮ್ಮದು ಒಂದು ಶಕ್ತಿ ಇದೆ.
ಹ್ಮ್
ಮತ್ತೆ ಒಂದು ಇತ್ತೀಚೆಗೆ ಒಂದು ಗುರುಪೀಠ ಆಯಿತು, ಇವ್ರದ್ದೇ ಒಂದು ಗುರುಪೀಠ ಆಯಿತು,
ಹೌದು.
ಓಕೆ ಓಕೆ
ಇತ್ತೀಚೆಗೆ ಆಯಿತು. ಅವ್ರ ಬಗ್ಗೆ ಇಡೀ ಇಡೀ ಎಲ್ಲ ಧರ್ಮದ ಜನಗಳ ಬೆಂಬಲ ಇದೆ. ಆದರೆ ನಾನೇನು ಹೇಳ್ತೀನಿ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ, ವಿದ್ಯಾವಂತರಾಗಿದ್ದರೆ, ನೀವು ಮಂತ್ರಿ ಸ್ಥಾನದಲ್ಲಿದ್ದೀರಿ, ನಿಮಗೆ ಸಂವಿಧಾನ ಗೊತ್ತು, ವಿಧಾನಸೌಧದಲ್ಲಿ ಕೂತ್ಕೊಳ್ತಕ್ಕಂಥ ನಿಮ್ಮಂಥವ್ರು ಈ ಬೇರೆ ಬೇರೆ ಜಾತಿಗಳ ಬಗ್ಗೆ ನೀವು ನಿರ್ಣಯ ಬೇರೆ ಕೇವಲವಾಗಿ ಹಗುರವಾಗಿ ಮಾತಾಡೋದಿದೆಯಲ್ಲ, ಅದನ್ನು ನಾವೆಲ್ಲರೂ ಸೇರಿ ಇಡೀ ಸ ಮನುಷ್ಯ ಸಮಾಜನೇ ನಿಮ್ಮನ್ನು ಖಂಡಿಸ ಖಂಡಿಸುತ್ತೆ.
ಓಕೆ
ಒಬ್ಬ ಜಾತಿ ಪರ ಜಾತಿಯ ವ್ಯಕ್ತಿಗಳನ್ನ ಹಗುರವಾಗಿ ಮಾತಾಡಬೇಡಿ ಅಂತ
ಓಕೆ ಓಕೆ ಬರ್ತೀನಿ. ಪಿ ವಿ ಗಣೇಶ್ ಅವರೇ, ಈ ಹಿಂದೆ ನರೇಂದ್ರ ಮೋದಿ ಕರೋನಾ ಬಂದಾಗ ದೊಡ್ಡ ಗಡ್ಡ ಬಿಟ್ಟಿದ್ರು, ಒಂಥರ ಆ ಸಾಧುಗಳ ರೀತಿಯಲ್ಲಿ ತಮ್ಮನ್ನು ತಾವು ಬಿಂಬಿಸ್ಕೊಳ್ಳೋ ರೀತಿ. ಅಬ್ದುಲ್ ಕಲಾಂ ಅವರು ದೊಡ್ಡ ಮಟ್ಟದ ಹೇರ್ ಹೇರ್ಗಳನ್ನು ಬಿಟ್ಟಿದ್ರು. ಅವತ್ತು ಬಿಜೆಪಿಯವರು ಯಾರು ಟೀಕೆ ಮಾಡಲಿಲ್ಲಪ್ಪ. ಇವತ್ತು ವಿಜೇಂದ್ರ ಅವರು ಯಾಕೆ ಟೀಕೆ ಮಾಡ್ಬೇಕು ಮಧು ಬಂಗಾರಪ್ಪರವ್ರನ್ನ?
ಮಾನ್ಯ ಗಿರೀಶ್ ಅವರು ಹೇಳಿದ್ರು ನಾನು ಕುಂಬಾರ ಅಂತ.
ಹ್ಮ್
ನೋಡಿ, ಅವರು ಸವಿತಾ ಸಮಾಜದವರು, ಇವರು ಕುಂಬಾರು, ನಾನು ನೇಕಾರ.
ಹ್ಮ್
ನಾವು ಬಟ್ಟೆ ಇಲ್ಲ ಅಂದರೆ ನೀವೆಲ್ಲ ಬೆತ್ತಲಾಗಿರ್ತೀರ ನಾನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಅವ್ರು ಹೇಳಿದ್ರಲ್ಲ, ಈಗೆಲ್ಲ ಕ ಕೂದಲು ಬಿಡೋದೇ ಒಂದು ಶೈ ಸ್ಟೈಲು, ಫ್ಯಾಷನ್ನು.
ಹ್ಮ್ ಹ್ಮ್ ಹ್ಮ್
ಸರ್. ಕೇಳ್ತಾ ಇರೋದು ಅದನ್ನಲ್ಲ, ನಿಮ್ಮ
ನಾನು ನಾನು ಬರ್ತಾ ಇದ್ದೀನಿ, ಅಲ್ಲ
ಅಲ್ಲ ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ
ವಿಜಯ ವಿಜೇಂದ್ರ ಅವರು.
ನಾನು ಬರ್ತೀನಿ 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 ಸರ್.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಯಾಕೆ ಇವರು ಜಾತಿ ಎಲ್ಲೂ ಪ್ರಸ್ತಾಪ ಮಾಡಿರಲಿಲ್ಲ, ಇವ್ರು ಹೇಳಿದ್ದಕ್ಕೆ ನಾನು ಹೇಳಬೇಕಾಯ್ತು.
ಹಾಂ, ಕರೆಕ್ಟ್.
ಟ್ರೈನ್ ಹೆಂಗೆ ಹೋಗುತ್ತೋ ನಾನು ಹಂಗೆ ಹೋಗಬೇಕು. ನಾನು ಹೇಳಿದ್ರೆ ಅಲ್ಲಿ ಬರ್ತೀನಿ ಬರ್ತೀನಿ ನೀವೇನು ಏನು ಯೋಚನೆ ಮಾಡಬೇಡಿ, ಯೋಚನೆ ಮಾಡಿ ನಾನು ಬರ್ತೀನಿ.
ಇಲ್ಲ ಇಲ್ಲ, ನನ್ನ ಪ್ರಶ್ನೆ ಇರೋದು ಹಾ ಅಬ್ದುಲ್ ಕಲಾಮು ಮತ್ತು ನರೇಂದ್ರ ಮೋದಿ. ಹಾ ಹಾ ಹಾ
ನಾನು ಹಾಗೆ ಹೇಳಿದ್ದು.
ಹಾ
ಅವರೊಂದು ಮಾತು ಹೇಳಿದ್ರಲ್ಲ ಸರ್, ವೃತ್ತಿಯಲ್ಲಿ ಯಾರು ಹುಟ್ಟಬೇಕು ಅಂತ ಅಪೇಕ್ಷೆ ಪಟ್ಟಿಲ್ಲ, ವೃತ್ತಿ ಮೀರಿ ಬೆಳೆದಿದೆಯಲ್ಲ ಅದೊಂದು ದೊಡ್ಡ ಸಾಧನೆ, ಅದೊಂದು ಛಲ.
ಹ್ಮ್ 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 ಕರೆಕ್ಟು. ಹ್ಮ್ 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 ಹ್ಮ್
ಎಂತೆಂಥವ್ರಾಗಿಲ್ಲ. ಚಾಮರನ್ ಪ್ರಧಾನಮಂತ್ರಿ ಆದರು ಅಂದರೆ ಯಾರ್ಯಾರೇನಾಗಿಲ್ಲ ಸರ್.
ಹ್ಮ್ ಹ್ಮ್
ಹುಟ್ಟಿಗೆ ನಿನ್ನ ಸಾಧನೆಗೆ ಜಾ ನಿನ್ನ ಜಾತಿ ಅಡ್ಡ ಬರಲ್ಲ, ನಿನ್ನ ಛಲ.
ಹ್ಮ್
ಹಾಗಾಗಿ ನಾನು ಅದನ್ನ ನೀವು ಹೇಳಿದ್ರಿ ಈಗ ಅಬ್ದುಲ್ ಕಲಾಂ ಇದೆಲ್ಲ ಇತ್ತಲ್ಲ ಸರ್, ನಾನು ಇವತ್ತು ಪ್ರಸ್ತುತವಾದ ಮಾತಿಗೆ ಮಾತ್ರ ಮಾತಾಡಲಿಕ್ಕೆ ಬಂದಿದ್ದೀನಿ ಹೊರತು ಇತಿಹಾಸವನ್ನು ಕೆದಕಿ ಮೈಯೆಲ್ಲ ಉಂಡು ಮಾಡ್ಕೊಳಕ್ಕೆ ಬಂದಿಲ್ಲ. ನನಗೆ ಸಂಬಂಧ ನನಗೆ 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 ಸಂಬಂಧ ಇಲ್ಲ.
ಯಾವತ್ತೂ ಇತಿಹಾಸದ ಬಗ್ಗೆ ಮಾತಾಡಲ್ಲ. ಹಾ
ಬಹುಶಃ ಪ್ರ ನಮ್ಮ ವಿಜಯನ್ ನಮ್ಮ ಅಧ್ಯಕ್ಷರೇ ಮಾತನಾಡಿದ ಮಾತನ್ನು ಮಾತನಾಡಿದಿದ್ರೆ ನಾವ್ಯಾರು ಮೂರು ಜನ ಕೂತ್ಕೊಳ್ತಿರ್ಲಿಲ್ಲ.
ಹಾ ಹಾ
ಅವರು ಯಾವುದೇ ಜನಾಂಗವನ್ನು ನಿಂದನೆ ಮಾಡಲಿಲ್ಲ.
ಅಲ್ಲ, ಜನಾಂಗ ನಿಂದನೆ ಮಾಡಿಲ್ಲ ಅಂತ ನಾನು ಹೇಳ್ತಿಲ್ಲ.
ಮತ್ತೆ ನೀವ್ಯಾಕೆ ಅವ್ರು ಹೇಳಿದ್ರು, ನಾನು ಆರಂಭದಲ್ಲಿ ಆರಂಭ ನೋ ನೀವು ಆರಂಭದಲ್ಲೇ ಒಂದು ಮಾತು ಹೇಳಿದೆ, ನೀನು ಎಷ್ಟು ಚೆನ್ನಾಗಿದೆಯಾ, ನೀನು ಇಲಾಖೆಯನ್ನು ಹೊತ್ತುಕೊಂಡಂಥ ಇಲಾಖೆ, ನಾವು ಹೋಗ್ತೀವಿ.
ಜನಾಂಗ ಜನಾಂಗ ನಿಂದನೆ ಮಾಡಿದ್ದಾರೆ ಅಂತ ನಾನು ಎಲ್ಲೂ ಹೇಳಿಲ್ಲ. ಹ್ಮ್
ಈಗ ಸಪೋಸ್ ಅವ್ರ ಎಂತೆಂಥ ಪದನ ಉಪಯೋಗಿಸ, ನಾನು ಉಪಯೋಗಿಸಲ್ಲ.
ಹ್ಮ್
ಕ್ಷೌರಿಕರ ಅಂಗಡಿಗೆ ಹೋಗ್ತೀವಿ, ಸಲೂನ್ಗೆ ಹೋಗ್ತೀವಿ, ಹೊಸ ಪದ ಅಂತಲೇ ಹೇಳ್ತೀನಿ, ಹೋಗ್ತೀವಿ.
ಹ್ಮ್ ಹ್ಮ್
ಏ ನನಗೆ ಅದು ಅದು ಇಪ್ಪತ್ತಾರು ಫೋಟೋ ಹಾಕಿರ್ತೀನಿ, ನನಗೆ ಈ ಥರ ಕಟಿಂಗ್ ಮಾಡಪ್ಪ ಅಂತ ಕೇಳ್ತೀನಿ. ಏನು ತಪ್ಪಿದೆ ಸರ್? ನನ್ನ ಆಯ್ ನಾನು ಯಾರನ್ನೇನು ಕೂದಲೇನು ಅವ್ರು ಬಿಟ್ಟಿಲ್ಲ.
ಹ್ಮ್ ಹ್ಮ್
ನಾವು ನಿಮ್ಮ ಇಲಾಖೆಯ ವೈಫಲ್ಯಗಳನ್ನು ಒಂದು ವರ್ಷ ತಡೆದು ನೀವು ಹಿಂಗೇನೋ ಹಾಗೇ ಹೇಳಿರೋದೇ ವಿನಃ ಅರವತ್ತು ಸಾವಿರ ಜನ ಶಿಕ್ಷಕರಿಲ್ಲ, ಇಲ್ಲ ಇಲ್ಲ ಅರವತ್ತು ಸಾವಿರ ಜನ ಶಿಕ್ಷ ಕೆಲವು ಶಾಲೆಗಳಲ್ಲಿ ಬಡ.
ಅಲ್ಲ ಅಲ್ಲ, ಅದಕ್ಕೂ ಬರ್ತೇನೆ ನಾನು. ಕರೆಕ್ಟು. ನಲ್ವತ್ತು ಸಾವಿರ ಜನ ಕರೆಕ್ಟು. ಹಾಂ, ಕರೆಕ್ಟು ಕರೆಕ್ಟ್. ಅಲ್ಲ, ಬರ್ತೀನಿ ಆ ವಿಚಾರ.